ಮಧ್ಯಪ್ರಾಚ್ಯದಲ್ಲಿ Israel-Hezbollah ಭೀಕರ ಕದನ. ಇಸ್ರೇಲ್ ಲೆಬನಾನ್ ಗಡಿಯಲ್ಲಿ ರಾಕೆಟ್ ಸುರಿಮಳೆ. ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವಿನ ಸಂಘರ್ಷ ತೀವ್ರ ಸ್ವರೂಪ ಪಡೆದುಕೊಂಡ ರೀತಿ ಕಾಣುತ್ತಿದೆ. ಯುದ್ಧದ ಗತಿಯನ್ನೇ ಬದಲಿಸಿರುವ ಇಸ್ರೇಲ್ ಸಂಘರ್ಷಕ್ಕೆ ಹೊಸ ಸ್ವರೂಪವನ್ನ ನೀಡಿದ್ದು ಮಧ್ಯಪ್ರಾಚ್ಯ ಉದ್ವಿಗ್ನಗೊಂಡಿದೆ. ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವೆ ಭೀಕರ ಕದನ ನಡೆದಿದ್ದು, ಎರಡೂ ಕಡೆಯಿಂದ ರಾಕೆಟ್‌ಗಳ ಸುರಿಮಳೆಯಾಗುತ್ತಿದೆ. ಈ ಸಂಘರ್ಷದಲ್ಲಿ ಹೆಜ್ಬುಲ್ಲಾದ ಟಾಪ್ ಕಮಾಂಡರ್ ಇಬ್ರಾಹಿಂ ಅಕಿಲ್ ಅನ್ನ ಇಸ್ರೇಲ್ ಪಡೆಗಳು ಹೊಡೆದುರುಳಿಸಿದ್ದು, ಹೆಜ್ಬುಲ್ಲಾಗೆ ದೊಡ್ಡ ಶಾಕ್ ಅನ್ನ ನೀಡಿವೆ. ಇದರ ಬೆನ್ನಲ್ಲೇ ಯುದ್ಧ ಮತ್ತಷ್ಟು ಭೀಕರ ಸ್ವರೂಪ ಪಡೆಯುವ ಸಾಧ್ಯತೆ ಇದ್ದು, ಇಡೀ ಜಗತ್ತೇ ಮಧ್ಯಪ್ರಾಚ್ಯದ ಕಡೆ ಆತಂಕದ ಕಣ್ಣಲ್ಲಿ ನೋಡುವಂತಾಗಿದೆ. ಅಮೆರಿಕದ ಮೋಸ್ಟ್ ವಾಂಟೆಡ್ ಉಗ್ರ ಫಿನಿಷ್. ಹೌದು, ಸಾಮೂಹಿಕ ಬಾಂಬ್ ದಾಳಿಗೆ ಮುಯ್ಯಿ ತೀರಿಸುವುದಾಗಿ ಇರಾನ್ ಬೆಂಬಲಿತ ಹೆಜ್ಬುಲ್ಲಾ ನಾಯಕ ಹಸನ್ ನಸ್ರಲ್ಲಾ ಘೋಷಿಸಿದ್ದ. ಅದರಂತೆ ಶುಕ್ರವಾರ ಉತ್ತರ ಇಸ್ರೇಲ್ ಮೇಲೆ 140 ರಾಕೆಟ್ಗಳಿಂದ ಹೆಜ್ಬುಲ್ಲಾ ದಾಳಿ ನಡೆಸಿದ್ದು, ಮಧ್ಯಪ್ರಾಚ್ಯದಲ್ಲಿ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿದೆ. ಹೆಜ್ಬುಲ್ಲಾ ಮಾತ್ರವಲ್ಲದೆ ಇಸ್ರೇಲ್ ಸೇನೆ ಕೂಡ ಈ ಆಕ್ರಮಣವನ್ನು ದೃಢಪಡಿಸಿದೆ. ಲೆಬನಾನ್ ಗಡಿಯಲ್ಲಿ ಶುಕ್ರವಾರ ಮಧ್ಯಾಹ್ನ ರಾಕೆಟ್ಗಳ 3 ಅಲೆಗಳು ಅಪ್ಪಳಿಸಿದವು ಎಂದು ಇಸ್ರೇಲಿ ಮಿಲಿಟರಿ ಹೇಳಿದೆ. ಗೋಲನ್ ಹೈಟ್ಸ್, ಸಫೇದ್ ಮತ್ತು ಅಪ್ಪರ್ ಗ್ಯಾಲಿಯ ಪ್ರದೇಶಗಳಲ್ಲಿ 120 ಕ್ಷಿಪಣಿಗಳನ್ನು ಉಡಾಯಿಸಲಾಗಿದ್ದು, ಅವುಗಳಲ್ಲಿ ಕೆಲವನ್ನ ಮಧ್ಯದಲ್ಲೇ ತಡೆಯಲಾಗಿದೆ ಎಂದು ಇಸ್ರೇಲ್ ಮಿಲಿಟರಿ ಹೇಳಿದೆ. ಮಕ್ಕಳು ಆಟವಾಡುತ್ತಿದ್ದ ಮಜ್ಜಾಲ್ ಶಮ್ಸ್ ಸಾಸರ್ ಫೀಲ್ಡ್ ಮೇಲೆ ಹೆಜ್ಬುಲ್ಲಾ ರಾಕೆಟ್ ದಾಳಿ ಮಾಡಿದೆ ಎಂದು ಇಸ್ರೇಲ್ ಫೋಟೋವನ್ನ ಕೂಡ ಹಂಚಿಕೊಂಡಿದೆ. ಇದರ ಬೆನ್ನಲ್ಲೇ ಇಸ್ರೇಲ್ ಸೇನೆ ಕೂಡ ಹೆಜ್ಬುಲ್ಲಾ ವಿರುದ್ಧ ದೊಡ್ಡ ಆಪರೇಷನ್ ನಡೆಸಿದ್ದು, ಈ ದಾಳಿಯ ವೇಳೆ ಹೆಜ್ಬುಲ್ಲಾ ಕಮಾಂಡರ್ ಇಬ್ರಾಹಿಂ ಅಕಿಲ್ ಎಂಬಾತ ಹತನಾಗಿದ್ದಾನೆ. ಇದಲ್ಲದೆ ಸಾಕಷ್ಟು ಪ್ರಮಾಣದಲ್ಲಿ ಹೆಜ್ಬುಲ್ಲಾ ಉಗ್ರರು ಕೂಡ ಸಾವನ್ನಪ್ಪಿದ್ದಾರೆ. 300 ಜನರ ಸಾವಿಗೆ ಕಾರಣ ಆಗಿದ್ದ ಇಬ್ರಾಹಿಂ ಅಕಿಲ್ ಹತ್ಯೆ. ಹೆಜ್ಬುಲ್ಲಾ ದಾಳಿಗೆ ಪ್ರತಿಯಾಗಿ ಲೆಬನಾನ್ ರಾಜಧಾನಿ ಬೈರೂತ್ ನಗರದ ಮೇಲೆ ಇಸ್ರೇಲ್ನ ವಾಯುಪಡೆ ಮಾರಕ ಏರ್ ಸ್ಟ್ರೈಕ್ ಅನ್ನು ನಡೆಸಿದೆ. ಈ ವೇಳೆ ಅಮೆರಿಕದ ಮೋಸ್ಟ್ ವಾಂಟೆಡ್ ಉಗ್ರ ಇಬ್ರಾಹಿಂ ಅಕಿಲನ್ನ ಹೊಡೆದುರುಳಿಸಲಾಗಿದೆ. 1983ರಲ್ಲಿ ಬೈರೂತ್ನಲ್ಲಿನ ಅಮೆರಿಕ ರಾಯಭಾರ ಕಚೇರಿ ಬಳಿ ಸ್ಫೋಟ ನಡೆಸಿ 300 ಜನರ ಸಾವಿಗೆ ಕಾರಣನಾಗಿದ್ದ. ಈತನ ಪತ್ತೆಗೆ ಅಮೆರಿಕ $9 ಮಿಲಿಯನ್ ಬಹುಮಾನವಾಗಿ ಘೋಷಿಸಿತ್ತು. ಈಗ ಆತನನ್ನ ಹತ್ಯೆಗೈಯುವ ಮೂಲಕ ಹೆಜ್ಬುಲ್ಲಾಗೆ ದೊಡ್ಡ ಶಾಕ್ ಅನ್ನು ನೀಡಿದೆ. ಇದಕ್ಕೂ ಮುನ್ನ ದಾಳಿ ನಡೆಸಿದ ಇಸ್ರೇಲ್ ಹೆಜ್ಬುಲ್ಲಾ ಉಗ್ರರ 1000 ಬ್ಯಾರೆಲ್ಗಳ 100 ರಾಕೆಟ್ ಲಾಂಚರ್ಗಳನ್ನ ಶಸ್ತ್ರಾಸ್ತ್ರ ಡಿಪೋವನ್ನು ನಾಶಪಡಿಸಿತ್ತು. Hezbollah commander Ibrahim Aqil October 7ರಂದು ಹಮಾಸ್ ಉಗ್ರರು ನಡೆಸಿದ ರೀತಿಯಲ್ಲೇ ಹತ್ಯಾಕಾಂಡಕ್ಕೆ ಯೋಜನೆಯನ್ನು ರೂಪಿಸಿದ್ದ ಎಂದು ಹೇಳಲಾಗಿದೆ.
ಬೈರುತ್ ಮೇಲಾದ ದಾಳಿಯಲ್ಲಿ 8 ಮಂದಿ ಸಾವನ್ನಪ್ಪಿದ್ದು, 59ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಇದರ ಬೆನ್ನಲ್ಲೇ ಇಸ್ರೇಲ್ ದಾಳಿಯನ್ನ ಇರಾನ್ ಖಂಡಿಸಿದ್ದು, ಇದು ಮೂರ್ಖತನದ ಪರಮಾವಧಿ ಎಂದಿದೆ. ಯುದ್ಧದ ಪರಿಸ್ಥಿತಿ ತೀವ್ರಗೊಂಡ ಹಿನ್ನೆಲೆ ಅಮೆರಿಕ ಕೂಡ ತನ್ನ ನಾಗರಿಕರಿಗೆ ಲೆಬನಾನ್ ಕಡೆ ಪಯಣಿಸಬೇಡಿ ಎಂದು ಎಚ್ಚರಿಕೆಯನ್ನು ನೀಡಿದೆ. ಒಟ್ಟಿನಲ್ಲಿ ಪೇಜರ್ ಹಾಗೂ ವಾಕಿಟಾಕಿಗಳ ಸ್ಫೋಟದ ಬೆನ್ನಲ್ಲೇ ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವಿನ ಸಂಘರ್ಷ ಜೋರಾಗಿದೆ. ಎರಡು ಬಣಗಳು ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಇಳಿದಿದ್ದು, ಹಮಾಸ್ ಬಳಿಕ ಹೆಜ್ಬುಲ್ಲಾವನ್ನ ಹಣಿಯಲು ಇಸ್ರೇಲ್ ಮುಂದಾಗಿದೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕಿದೆ.